ಹಾಯ್, ಹಲೋ, ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಮಂಗಳೂರು ಬನ್ಸ್ ಹೆಂಗೆ ಮಾಡೋದಂತ ಹೇಳಿ ನೋಡೋಣ ಬರ್ರಿ. ಮೊದಲ ಒಂದೆರಡು ಫುಲ್ ಹಣ್ಣಾಗಿದ್ದು ಬಾಳೆಹಣ್ಣು ತೊಗೋಬೇಕು ನೋಡ್ರಿ. ಅದನ್ನ ಕೈಲೇ ಚಂದಾಗೆ ಕಿವುಚ್ಕೋಬೇಕ್ರಿ. ಆಮೇಲೆ ಒಂದೆರಡು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡು ಚಂದಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ನೋಡ್ರಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಸೋಡಾ ಪುಡಿನೂ ಹಾಕ್ಕೋಬೇಕ್ರಿ ಇದಕ್ಕೆ. ಆಮೇಲೆ ಸ್ವಲ್ಪ ಜೀರಿಗೆ ಉದುರಿಸ್ಕೊರಿ. ಜೀರಿಗೆ ಇದೆಲ್ಲ ಹಾಕೊಂಡ್ಮೇಲೆ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಚಂದಾಗ ಮಿಕ್ಸ್ ಮಾಡಿರಿ. ಆಮೇಲೆ ಮೊಸರು ಹಾಕ್ಕೋಬೇಕು ನೋಡ್ರಿ. ನಮ್ಮ ಕಡೆ ಮೊಸರಿಲ್ಲ ಅಂಥೇಳಿ ನಾವು ಹಾಲು ಹಾಕ್ಕೊಂಡು ಚಂದಾಗ ಮಿಕ್ಸ್ ಮಾಡ್ಕೊಂಡಿವ್ರಿ. ಚಂದಾಗ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಹಿಟ್ಟು ಹಾಕ್ಕೋಬೇಕು ನೋಡ್ರಿ. ನಾವು ಗೋಧಿ ಹಿಟ್ಟು ಯೂಸ್ ಮಾಡೀವ್ರಿ, ಯಾಕಂದ್ರೆ ಮೈದಾ ಹಿಟ್ಟು ಆರೋಗ್ಯಕ್ಕೆ ಒಳ್ಳೇದಲ್ಲ ನೋಡ್ರಿ. ಅದಕ್ಕೆ ನಾವು ಗೋಧಿ ಹಿಟ್ಟು ಹಾಕ್ಕೊಂಡು ಚಂದಾಗ ಹಿಟ್ಟು ನಾದ್ಕೋಬೇಕ್ರಿ. ಹಿಟ್ಟು ಭಾಳ ಚಂದಾಗ ಸ್ಮೂತಂಗೆ ಆಗ್ಬೇಕ್ರಿ, ಅದು ಸಾಫ್ಟ್ ಆಗ್ಬೇಕು ನೋಡ್ರಿ. ಹಂಗೆ ಹಿಟ್ಟು ನಾದ್ಕೊಂಡು ಒಂದು 10-15 ನಿಮಿಷ ಟೈಮ್ ಅದನ್ನು ನೆನ್ಯಾಕೆ ಬಿಡ್ರಿ. ಹಿಟ್ಟು ನೆನೆದ ಮೇಲೆ ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ ಉಳ್ಳಿ ಮಾಡ್ಕೊರಿ. ಈಗ ನಾವು ಹೆಂಗೆ ಪೂರೇಕ ಮತ್ತು ಚಪಾತಿಗೆ ಉಳ್ಳಿ ಮಾಡ್ಕೋತೀವಲ್ರಿ, ಹಂಗೆ ಉಳ್ಳಿ ಮಾಡ್ಕೊರಿ. ಉಳ್ಳಿ ಮಾಡ್ಕೊಂಡ್ಮೇಲೆ ಚಂದಾಗ ಪುರೇಗತೆ ರೌಂಡಾಗ ಲಟ್ಟಿಸ್ಕೋಬೇಕು ನೋಡ್ರಿ. ರೌಂಡಾಗ ಲಟ್ಟಿಸ್ಕೊಂಡು ಆಮೇಲೆ ಈ ಕಡೆ ಒಲಿ ಮ್ಯಾಲ ಒಂದೇನ್ರೆ ಕಡಾವ್ಗಿ ಇಟ್ಟು ಎಣ್ಣೆ ಹಾಕಿ ಎಣ್ಣೆ ಕಾಯಕ್ಕೆ ಬಿಡ್ಬೇಕ್ರಿ. ಈ ಕಡೆ ಲಟ್ಟಿಸ್ಕೊಳಕತ್ತಿದ್ದು ರೌಂಡಾಗ ಆಗಿತ್ತಂಗೆ ಅದನ್ನ ಎಣ್ಣೆ ಒಳಗೆ ಹಾಕಿ ಚಂದಾಗ ಕರಿಬೇಕ್ರಿ. ಚಂದಾಗ ಕರಿಬೇಕಂತಂದ್ರೆ ಚಂದಾಗ ಕಂದು ಬಣ್ಣ ಬರ್ಬೇಕ್ರಿ. ಅದು ಕರಿಯೋದ್ರಾಗ ಕಂದು ಬಣ್ಣ ಬಂದ್ಮೇಲೆ ಅದನ್ನು ನೀವು ಎಣ್ಣೆ ಒಳಗಿಂದ ತೆಗೆದು ಈ ಕಡೆ ಸೈಡಿಗೆ ಇಟ್ಕೊರಿ. ಹಿಂಗೆ ಎಲ್ಲಾನು ಲಟ್ಟಿಸ್ಕೊಂಡು ಕರ್ಕೊಂಡ್ಮ್ಯಾಲ ಮಂಗಳೂರು ಬನ್ಸ ರೆಡಿ ಅದು ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ದಾಗ ನಾವು ಮಂಗಳೂರು ಬನ್ಸ ಹಿಂಗೆ ಮಾಡೀವ್ರಿ. ನೀವು ಹೆಂಗೆ ಮಂಗಳೂರು ಬನ್ಸ್ ಮಾಡ್ತೀರಿ ಅಂಥೇಳಿ ನಮಗೊಮ್ಮೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ನಮ್ಮ ಸ್ಟೈಲನ್ನು ಒಮ್ಮೆ ಟ್ರೈ ಮಾಡಿರಿ. ನಾವು ಮಂಗಳೂರು ಬನ್ಸನ್ನು ಟೊಮೆಟೊ ಸಾಸ್ ಜೊತೆ ಸವದೀವಿ ನೋಡ್ರಿ. ನೀವು ಇದನ್ನು ಕೊಬ್ಬರಿ ಚಟ್ನಿ, ಪುದೀನ ಚಟ್ನಿ ಹಾಗೂ ಸಾಂಬಾರ್ ಜೊತೆನೂ ಟೇಸ್ಟ್ ಮಾಡ್ಬೋದ್ರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ನೀವು ಒಮ್ಮೆ ಮಂಗಳೂರು ಬನ್ಸನ್ನು ಮಾಡಿ ಟ್ರೈ ಮಾಡಿರಿ. ಧನ್ಯವಾದಗಳು.